ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಟೆರರಿಸ್ಟ್ಗಳ ಜೊತೆಗೆ ಗುರುತಿಸಿಕೊಂಡ ಶಂಕೆ, ಬಳ್ಳಾರಿಯ 9 ಕಡೆ ಎನ್ಐಎ ಅಧಿಕಾರಿಗಳ ದಾಳಿ, ಕೆಲವರನ್ನ ವಶಪಡಿಸಿಕೊಂಡ ಎನ್ಐಎ. ಕಾರಟಗಿಯ ಚಳ್ಳೂರಿಗೆ ಸಚಿವ ಶಿವರಾಜ್ ತಂಗಡಗಿ ಭೇಟಿ, ಸರ್ಕಾರದ ಅಭಯಹಸ್ತ ಅಭಿಯಾನಕ್ಕೆ ಚಾಲನೆ. 26ನೇ ದಿನವೂ ಮುಂದುವರೆದ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ವಿದ್ಯಾರ್ಥಿಗಳ ದೃಷ್ಟಿಯಿಂದಾದರೂ ಸೇವೆ ಕಾಯಂ ಮಾಡಲು ಒತ್ತಾಯ. ವಾರ್ತೆಗಳ ವಿವರ. ನಿಷೇಧಿತ ಸಂಘಟನೆಯೊಂದಿಗೆ ಗುರುತಿಸಿಕೊಂಡಿರುವುದು ಮತ್ತು ಟೆರರಿಸ್ಟ್ ಜೊತೆಗೆ ಲಿಂಕ್ ಇರೋ ಶಂಕೆಯ ಹಿನ್ನೆಲೆ ಬಳ್ಳಾರಿ ನಗರದ ವಿವಿಧೆಡೆ ಎನ್ಐಎ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಬಳ್ಳಾರಿ ನಗರ ಮತ್ತು ಕೌಲ್ಬಜಾರ್ ಪ್ರದೇಶದ 9 ಕಡೆ ದಾಳಿ ಮಾಡಿದ ಎನ್ಐಎ ಅಧಿಕಾರಿಗಳು ಕೌಲ್ಬಜಾರ್, ಜಾಗೃತಿ ನಗರ ಸೇರಿದಂತೆ ಹಲವು ಕಡೆಗಳಲ್ಲಿ ಪರಿಶೀಲನೆ ನಡೆಸಿ ಕೆಲವು ಯುವಕರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂದು ಸ್ಥಳೀಯ ಪೊಲೀಸ್ ಮೂಲಗಳಿಂದ ತಿಳಿದುಬಂದಿದೆ. ಇನ್ನು ಡಿಸೆಂಬರ್ 2ರಂದು ಕೂಡ ಬಳ್ಳಾರಿಯಲ್ಲಿ ದಾಳಿ ಮಾಡಿದ್ದ ತಂಡ 19 ವರ್ಷದ ಯುವಕನನ್ನ ಬಂಧಿಸಿತ್ತು. ಆದರೆ ಆ ಪ್ರಕರಣ ನಕಲಿ ನೋಟು ಮುದ್ರಣ ಮತ್ತು ಚಲಾವಣೆಗೆ ಸಂಬಂಧಿಸಿದಾಗಿತ್ತು. ಅದಾದ ಬಳಿಕ ಈಗ ಮತ್ತೊಂದು ಬೃಹತ್ ದಾಳಿ ನಡೆಸಿದೆ. ಮಾದಕ ವಸ್ತುಗಳ ಕಳ್ಳ ಸಾಗಣೆ, ದೇಶದ್ರೋಹಿ ಕೃತ್ಯದಲ್ಲಿ ಭಾಗಿಯಾಗಿರುವವರ ಜೊತೆ ನಂಟು ಹೊಂದಿದ್ದಾರೆ ಎನ್ನುವ ಆಧಾರದಲ್ಲಿ ಈ ದಾಳಿ ನಡೆದಿದೆ. ಒಟ್ಟು 9 ಕಡೆ ದಾಳಿ ನಡೆದಿದ್ದು, ಪ್ರತಿ ತಂಡಕ್ಕೆ ಪ್ರತ್ಯೇಕ ಪೊಲೀಸ್ ಭದ್ರತೆ ಪಡೆದಿದೆ ಎಂದು ತಿಳಿದು ಬಂದಿದೆ. ಕಾರಟಗಿ ತಾಲೂಕಿನ ಚಳ್ಳೂರು ಗ್ರಾಮಕ್ಕೆ ಭೇಟಿ ನೀಡಿದ ಸಚಿವ ಶಿವರಾಜ್ ತಂಗಡಗಿ ಅಭಯಹಸ್ತ ಎಂಬ ಅಭಿಯಾನಕ್ಕೆ ಚಾಲನೆ ನೀಡಿದರು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಇಂದು ಕಾರಟಗಿ ತಾಲೂಕಿನ ಚಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಳ್ಳೂರು ಕ್ಯಾಂಪ್ಗೆ ಭೇಟಿ ನೀಡಿ ನುಡಿದಂತೆ ನಡೆಯುತ್ತೇವೆ, ನಿಮ್ಮ ಬಳಿಗೆ ನಾವು ಎಂಬ ಘೋಷವಾಕ್ಯದೊಂದಿಗೆ ಅಭಯಹಸ್ತ ಎಂಬ ಹೆಸರಿನ ಅಭಿಯಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಹಾಜರಿದ್ದ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಸಚಿವರು, ಈ ಅಭಿಯಾನದಲ್ಲಿ ಕ್ಷೇತ್ರದ ಜನತೆಗೆ ಸರ್ಕಾರದ ಯೋಜನೆ ತಲುಪಿಸಲು ಹಾಗೂ ಆಡಳಿತಾತ್ಮಕ ಕೆಲಸಗಳನ್ನು ಪೂರ್ಣಗೊಳಿಸಲು ಕ್ಷೇತ್ರದ ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನೀವು ಈ ಸದ್ಯ ಸೀಸನ್ ಐತೆ, ಏನು ಮಾಡಬೇಡ್ರಿ ಅಂತ ಹೇಳಿ ಕಳಿಸಿರಿ, ಹೌದಾ? ಎಂದು ಕಳಿಸ್ಬೇಕು ಹೇಳ್ರಿ. ಆಮೇಲೆ ನನ್ನ ತಪ್ಪಸ್ತನಾಗಿ ಮಾಡಬೇಡ್ರಿ ಯಾವುದೇ ಕಾರಣಕ್ಕೂ. ನೀವು ಹೇಳಿದ ಕೆಲಸ ಮುಗಿಸ್ತೀನಿ, ಕಂಪ್ಲೀಟ್ ಮಾಡ್ತೀನಿ. Not only Challur camp, ಒಟ್ಟು 13 ಕ್ಯಾಂಪ್ಗಳನ್ನು ಕಂದಾಯ ಗ್ರಾಮ ಮಾಡ್ಬೇಕಾಗೈತೆ ನಾನು. ಅದ್ರಾಗ ಚಳ್ಳೂರು ಕ್ಯಾಂಪು ಒಂದು. ಈಗ ಹೆಚ್ಚು ಕಡಿಮೆ ಎಲ್ಲ ಕ್ಯಾಂಪ್ಗಳು ಮುಗಿಸುತ್ತಾ ಬಂದಿದ್ದಾರೆ, ಕಂಪ್ಲೀಟ್ ಆಗೈತೆ. ಚಳ್ಳೂರು ಕ್ಯಾಂಪ್ ಮಾತ್ರ ಉಳಿದೈತೆ. ಎಲ್ಲ ಕ್ಯಾಂಪು ಸರ್ವೆ ಮಾಡಿಸಿದ್ದೀವಿ, ಎಲ್ಲ ಡೀಟೇಲ್ಸ್ ಏನಪ್ಪ ಸರ್ವೆದಾರ ಆಗ್ಯಾವ, ಎಲ್ಲವಾಗ್ಯಾವ. ಚಳ್ಳೂರು ಕ್ಯಾಂಪ್ ಮಾತ್ರ ಉಳಿದೈತೆ.
ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರು ಪಾಲ್ಗೊಂಡು ಅಭಿಯಾನ ಯಶಸ್ವಿಗೊಳಿಸಿದರು. ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನಗರದ ಬಿಡಿಎ ಸಭಾಂಗಣದಲ್ಲಿ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ನಡೆಸಲಾಯಿತು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರರಾದ ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಮಾದಿಗ.
ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ನಡೆಸಲಾಗುತ್ತಿದ್ದು, ಬಳ್ಳಾರಿಯಲ್ಲಿಯೂ ಮಾದಿಗರ ಆತ್ಮಗೌರವ ಸಮಾವೇಶವನ್ನ ಆಯೋಜಿಸಲಾಗಿದ್ದು, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಬಸವರಾಜ್ ದಡೆಸೂಗೂರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿ ಜಾರಿಗೊಳಿಸುವ ಹಾಗೂ ಒಳ ಮೀಸಲಾತಿ ಕಲ್ಪಿಸುವ ಬಗ್ಗೆ ಡಿಸೆಂಬರ್ ಅಂತ್ಯದೊಳಗೆ ನಿರ್ಧಾರ ಪ್ರಕಟಿಸದೇ ಹೋದಲ್ಲಿ ರಾಜ್ಯಾದ್ಯಂತ ತೀವ್ರ ಹೋರಾಟ ನಡೆಸುವುದಾಗಿ ತಿಳಿಸಿದರು.
ಹಿಂದೆ ರಾಜ ಹುಟ್ಟಬೇಕಾದ್ರೆ ತಾಯಿ ಗರ್ಭದಲ್ಲಿ ಹುಟ್ಟಿದ್ರು, ಇವಾಗ ರಾಜ ಹುಟ್ಟಬೇಕಾದ್ರೆ ಮತದಾನದಲ್ಲಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ನಾವು ಅದನ್ನ ಪಾಲನೆ ಮಾಡ್ಬೇಕು. ಅದು ಯಾರ ಕೈಯಲ್ಲಿ? ನಮ್ಮ ಕೈಯಲ್ಲಿ ಮತದ, ಮತ್ತೆ ಎಲ್ಲರ ಕೈಯಲ್ಲ, ನಮ್ಮ ಕೈಯಲ್ಲೇ ಕೂಡ ಐತಿ. ರಾಜರಂದ್ರೆ ಯಾರೋ ಪುಣ್ಯಾತ್ಮ ಹೊಟ್ಟೆಯಲ್ಲಿ ಹುಟ್ಟಿ ಆ ರಾಜ ಆಳತ್ತಿದ್ರು ಆಗಲ್ಲ. ನಾವು ಮತದ ನಾಯಕರ ಕೂಡ ರಾಜ ಆಳಂತ ಹುಟ್ಟಂತ ಕೂಡ ಆ ಪುಣ್ಯಾತ್ಮ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ವಿಪಕ್ಷ ಹೇಳಿದ್ರಲ್ಲ, ಎಲ್ಲರ ಕೈಯಲ್ಲಿ ರಾಜ ಹುಟ್ಟಂತ ಕಾಲ ಯಾವತ್ತಾದ್ರು ಬಂದಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದ ಮ್ಯಾಗನೆ. ಮೊದಲು ರಾಜರು ರಾಜರ ಹೊಟ್ಟೆಯಲ್ಲಿ ಹುಟ್ಟಿದ್ರು, ಆದ್ರೆ ಆ ಕಾಲ ಇಲ್ಲ. ಆದ್ರೆ ಆ ಕಾಲ ನಮ್ಮ ಕೈಯಲ್ಲೇ. ಬಹಳಷ್ಟು ನನ್ನ ಪಾಲಿಟಿಕ್ಸ್ ಬೇಕು ಒಂದು 10 ನಿಮಿಷ ಹೇಳ್ಬಿಡ್ತೀನಿ. ಸಂವಿಧಾನದ ಬಗ್ಗೆ ಹೇಳ್ಯಾರ. ಬಹಳಷ್ಟು ಯಾವ ಪಕ್ಷ ನಮ್ಗೆ ಆದ್ಯತೆ ಕೊಟ್ಟು ಸ್ವತಂತ್ರ ಬಂದಾಗ ಅಂತ ನಮ್ಮೆಲ್ಲರಿಗೂ ಗೊತ್ತಿದ್ದ ವಿಚಾರ. ನಾವೆಲ್ಲರೂ ಒಂದು 5 ವರ್ಷ ಜನರ ಸೇವೆ ಮಾಡಿ ಹೌಸ್ನಲ್ಲಿ ಸಮಾಜದ ಬಗ್ಗೆ ಏನ್ ಹೇಳಬೇಕು ಕೇಳೋದು ಹೇಳೋದು ರಾಜ್ಯ ಮುಖ್ಯಮಂತ್ರಿ ಜೊತೆಗೆ ಮಂತ್ರಿ ಜೊತೆ ಮಾಡಿದಂತ ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿ ಕಾರಜೋಳ ಸಾಹೇಬರು, ನಾರಾಯಣ ಸಾಹೇಬರು, ಹಲವಾರು ನಮ್ಮ ದುರ್ಯೋಧನ, ಹಲವಾರು ನಮ್ಮ ಶಾಸಕರು, ನಾವು 5 ಮಂದಿ ನಮ್ಮ ಸಮಾಜದಿಂದ ಆಯ್ಕೆ ಆದಂತ ಶಾಸಕರು 2018ರಲ್ಲಿ 23ವರೆಗೆ. ಬಹಳಷ್ಟು ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಹೇಳ್ತಿದ್ರು, ಸಮಾಜ ಯುವಕರು ಇಲ್ಲ ಹೌಸ್ನ ಮಾತಾಡಿ ಬಹಳಷ್ಟು ಬೆಳಗಾವಿಯಲ್ಲಿ ಹೋರಾಟ ಮಾಡೋ ಕಾಲಕ್ಕ ನಮ್ಮ ಯುವಕರು ಹೇಳ್ತಿಲ್ಲ, ನೀವು ಹೌಸ್ನಲ್ಲಿ ಮಾತಾಡ್ಬೇಕಂತ. ಹೌಸ್ನಲ್ಲಿ ಮಾತಾಡಿದ್ರೆ ಇಲ್ಲಿ ಕೆಲಸ ಆಗಲ್ಲ. ಹೌಸ್ನಲ್ಲಿ ಮಾತಾಡಿದ್ರೆ ರಾಜ್ಯಕ್ಕೆ ಗೊತ್ತಾಗ್ತೈತಿ. ರಾಜ್ಯಕ್ಕೆ ಗೊತ್ತಾದಾಗ ನಮ್ಮ ಸ್ನೇಹಿತರು ನಮ್ಗೆ ಯಾರು ನಮಗೆ ಮೀಸಲಾತಿ ಸಿಗಬಾರ್ದಂತ ಹೋರಾಟ ಮಾಡ್ತಾರ. ಹಲವಾರು ಘಟನೆ ನಡೀತದೆ. ನಾವು ಈ ರಾಜ್ಯದ ಮುಖ್ಯಮಂತ್ರಿನ ವಿಶ್ವಾಸ ತಗೊಂಡು, ಈ ರಾಜ್ಯದ ಮಂತ್ರಿ ವಿಶ್ವಾಸ ತಗೊಂಡು ಮೀಸಲಾತಿನ ಜಾರಿ ತರುವಂತ ಕೆಲಸ ನಾವು ಹಿರಿಯರು ನಾವು ಮಾಡ್ತೀವಿ. ಹಲವಾರು ಬಹಳ ಬೆಂಗಳೂರು ಕೂಡ ಬಂದ್ರು ಕೂಡ ನಮ್ಮ ಸಮಾಜ ನಾಯಕರು ಹೇಳಿದ್ರು, ಇಲ್ಲ ಹೌಸ್ನಲ್ಲಿ ಮಾತಾಡ್ಬೇಕು ನಮ್ಮ ಸಮಾಜದ ಬಗ್ಗೆ, ಮೀಸಲಾತಿ ಬಗ್ಗೆ ಅಂತ ಅಂದಾಗ ನಾವು ಹಲವಾರು ಜನಗಳು ಕೂಡ ವಿಧಾನಸಭೆಯಲ್ಲಿ ಬಂದಾಗ ಕೂಡ ಹೌಸ್ ಟೈಮ್ನಾಗ ಬಹಳಷ್ಟು 50 ಮಂದಿ 20 ಮಂದಿ ಯುವಕರು ಬಹಳ ಕಳಕಳಿಯಿಂದ ಹೇಳ್ತಿದ್ರು, ಮೀಸಲಾತಿ ಬಗ್ಗೆ ನೀನು ಮಾತಾಡ್ಬೇಕು, ನಮ್ಮ ಹಿರಿಯರೆಲ್ಲ. ನಾವು ಬಹಳಷ್ಟು ಯುವಕರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿವಿ, ಇಲ್ಲಿದ್ದ ಕೂಡ ಈ ಮೀಸಲಾತಿ ಜಾರಿ ಆಗ್ತಾ ಇದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದಿಂದ ನಡೆಸುತ್ತಿರುವ ಪ್ರತಿಭಟನೆಯು 26ನೇ ದಿನವೂ ಮುಂದುವರೆದಿದೆ.
ಅತಿಥಿ ಉಪನ್ಯಾಸಕರ ಸೇವಾ ಕಾಯಮಾತಿ. We want justice. We Want justice. ಏನೇ ಬರಲಿ, ಏನೇ ಬರಲಿ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದಿಂದ ನಡೆಸುತ್ತಿರುವ ಪ್ರತಿಭಟನೆಯು ಮುಂದುವರೆದಿದ್ದು, ಇಂದು 26ನೇ ದಿನಕ್ಕೆ ಕಾಲಿಟ್ಟಿದ್ದು, ಸರ್ಕಾರದ ಅತಿಥಿ ಉಪನ್ಯಾಸಕರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದು ಅತಿಥಿ ಉಪನ್ಯಾಸಕರು ಒತ್ತಾಯಿಸಿದ್ದಾರೆ. ಕಳೆದ ನವೆಂಬರ್ 23ರಿಂದ ಪ್ರಾರಂಭಗೊಂಡ ಪ್ರತಿಭಟನೆಯು ನಿರಂತರವಾಗಿ ನಡೆಯುತ್ತಿದ್ದು, ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದ ಮೇಲೆ ತೀವ್ರ ಪರಿಣಾಮ ಬೀರುತ್ತಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಶೀಘ್ರದಲ್ಲೇ ಸೇವಾ ಕಾಯಮಾತಿ ನೀಡಬೇಕು ಎಂದು ಒತ್ತಾಯಿಸಲಾಯಿತು.
ಕಳೆದ 23-11-2023ರಿಂದ ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ರಾಜ್ಯ ಸಂಘಟನೆಯ ಕರೆ ಮೇರೆಗೆ ನಮ್ಮ ಅತಿಥಿ ಉಪನ್ಯಾಸಕರ ಒಂದು ಹೋರಾಟ ಈ ದಿನ 26ನೇ ದಿನಕ್ಕೆ ಕಾಲಿಟ್ಟಿದೆ. ಬಟ್ 26ನೇ ದಿನಕ್ಕೆ ಕಾಲಿಟ್ಟರು ಕೂಡ ಯಾವುದೇ ರೀತಿಯಿಂದ ನಮಗೆ ಬೆಳಗಾವಿ ಅಧಿವೇಶನದಲ್ಲಿ ವಿಧಾನ ಪರಿಷತ್ನಲ್ಲಿ ಆಗಿರ್ಬೋದು ಅಥವಾ ವಿಧಾನಸಭೆಯಲ್ಲಿ ಕೂಡ ಆಗಿರ್ಬೋದು, ಯಾವುದೇ ರೀತಿಯಿಂದ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ನಮ್ಮ ಒಂದು ಸಮಸ್ಯೆಗೆ ಯಾವುದೇ ರೀತಿಯಿಂದ ಒಂದು ಸಫಲತೆ ಇರ್ತಕ್ಕಂಥ ಒಂದು ಉತ್ತರ ಬರಲಿಲ್ಲ. ಹಾಗಾಗಿ ನಮ್ಮ ರಾಜ್ಯ ಕಮಿಟಿಯ ಆದೇಶದ ಮೇರೆಗೆ ಇಲ್ಲ, ಈ ಹೋರಾಟ ಇದು 20 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ಅವರು ಹೇಗಾದರೂ ಮಾಡಿ, ನಿನ್ನೆ ಗದಗಿನಲ್ಲಿನೇ ಕೂಡ ಅವ್ರು ಹೇಳಿದಾರ, ಇಲ್ಲ ಈ ಒಂದು 21ನೇ ತಾರೀಕಿಗೆ ಕ್ಯಾಬಿನೆಟ್ ಮೀಟಿಂಗ್ ಐತೆ, 4 ದಿನದ ಒಳಗಾಗಿ ರಾಜ್ಯದಲ್ಲಿರ್ತಕ್ಕ ಕೆಲಸ ಮಾಡ್ತಕ್ಕಂಥ 10,200 ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಕ್ಕಂಥ ಏನು ಉಪನ್ಯಾಸಕರಿದ್ದೀವಿ. ಆಮೇಲೆ ನಮಗೆ ಯಾವುದೇ ರೀತಿಯಿಂದ ಏನು ಸೇವಾ ಭದ್ರತೆ ಇಲ್ಲ, ಆಮೇಲೆ ನಮಗೆ PF ಇಲ್ಲ, EF ಇಲ್ಲ, ಹೆಲ್ತ್ ಇನ್ಸೂರೆನ್ಸ್ ಇಲ್ಲ, ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ. ಆಮೇಲೆ ಎಷ್ಟೋ ಜನ ಅತಿಥಿ ಉಪನ್ಯಾಸಕರು ಮಾರಣಾಂತಿಕ ಕಾಯಿಲೆಗಳಿಂದ ಬಳಲಿ ಸತ್ತೋಗಿರ್ತಕ್ಕಂಥ ಉದಾಹರಣೆಗಳು ಈ ರಾಜ್ಯದಲ್ಲಿದ್ದಾವೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರಲ್ಲಿ ನಾವು ಅಪೀಲ್ ಮಾಡ್ತಾ ಇದ್ದೀನಿ ಸಭಾ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ. ಸ್ವಾಮಿ, ದಯಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಮಾಡಲಾಗಲಿ. ಇವತ್ತು ನೀವು ತಾವು ತಮ್ಮ ಪಕ್ಷ ಏನು ಅಧಿಕಾರಕ್ಕೆ ಬಂದರೆ ನಾವು ಅತಿಥಿ ಉಪನ್ಯಾಸಕರ ಸೇವಾ ಕಾಯಮಾತಿಗೆ ಯೋಜನೆಯನ್ನು ರೂಪಿಸ್ತಕ್ಕಂಥ ಮಾತನ್ನು ಹೇಳಿದ್ರಿ. ಹಂಗಾಗಿ ಏನು ನುಡಿದಂತೆ ನಡೀತಕ್ಕಂಥ ಸರ್ಕಾರ ಅಂತ ಹೇಳ್ತಾ ಇದ್ರಿ, ತಾವು ನುಡಿದಿರಿ, ಈಗ ನಡಲೇಬೇಕಂತಕ್ಕಂಥ ಒಂದು ಮಾತನ್ನು ಈ ಸಭಾ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಐತಿಹಾಸಿಕ ಇಂದ್ರಕೀಲ ಪರ್ವತದ ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ವಿಶೇಷ ದೀಪೋತ್ಸವ ಭಕ್ತಿ ಶ್ರದ್ಧೆಯಿಂದ ನೆರವೇರಿತು.
ಮಂಗಲ ಮಂಗಲ ನೆರೆ ಮಂಗಲ ನಾ ಹೇಳಲಾರೆನು ಮಂಗಲ, ಊರ ಬಿಟ್ಟ ದೂರವಾದೆ ಮಳ್ಳಿ ಮಲೇಶ್ವರಿಗೂ ಮಂಗಲ, ಹೇಳಲಾರೆನು ಮಂಗಲ.
ನಾ ತಾಳಲಾರೆನು ಮಂಗಲ, ಊರ ಬಿಟ್ಟ ದೂರವಾದೆ ಮಳ್ಳಿ ಮಲ್ಲೇಶ್ವರಿಗೂ ಮಂಗಲ. 18 ಪುರಾಣ ಓದುತ್ತಿರೋ ಗೋಶಿ ದೇಶಗೂ ಮಂಗಲ, ಮಂಗಲ ನಿರಿ ಮಂಗಲ, ಇದು ದೇವಚಂದ್ರಗೂ ಮಂಗಲ.
Koppal ನಗರದ ಹೊರವಲಯದಲ್ಲಿರುವ ಐತಿಹಾಸಿಕ ಇಂದ್ರಕೀಲ ಪರ್ವತದ ಶ್ರೀ ಮಳೆಮಲ್ಲೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ವಿಶೇಷ ದೀಪೋತ್ಸವವು ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳೊಂದಿಗೆ ನೆರವೇರಿತು. ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಣತೆಗಳನ್ನು ಹಚ್ಚುವ ಮೂಲಕ ದೀಪದಿಂದ ದೀಪ ಬೆಳಗಿಸಿ ಕಾರ್ತಿಕ ದೀಪೋತ್ಸವವನ್ನು ಕಣ್ತುಂಬಿಕೊಂಡರು. ನಂತರ ಭಕ್ತರಿಗೆ ಶ್ರೀ ಮಳೆಮಲ್ಲೇಶ್ವರ ದೇವಸ್ಥಾನ ಸಮಿತಿ ವತಿಯಿಂದ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಇದಕ್ಕೂ ಮೊದಲು ದೇವಸ್ಥಾನದಲ್ಲಿ ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿಗೆ ಬೆಳಿಗ್ಗೆ ಅಭಿಷೇಕ, ವಿಶೇಷ ಪೂಜೆ ಹಾಗೂ ವಿವಿಧ ತರಹದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ನಾನೊಬ್ಬ ಭಕ್ತ. ಮಳೆಮಲ್ಲೇಶ್ವರ ದೇವಸ್ಥಾನ ಇತ್ತೀಚಿನ ವರ್ಷಗಳಲ್ಲಿ ಭಾಳ ಅತ್ಯಂತ ಭಕ್ತರ ಸಹಕಾರ ಮತ್ತು ಸಮಿತಿಯ ಎಲ್ಲ ಕೆಲಸ ಕಾರ್ಯಗಳು ನಾನು ನೋಡ್ತಾ ಇದ್ದೇನೆ. ಭಾಳ ಅತ್ಯಂತ ಉತ್ಸಾಹದಾಯಕವಾಗಿ ಏನು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಸಂಪ್ರದಾಯಗಳು ಏನಿದ್ದು ಕಾರ್ತಿಕ, ಶ್ರಾವಣ ಮತ್ತು ಬೇರೆ ಬೇರೆ ಜಾತ್ರಾ ಸಂದರ್ಭಗಳಲ್ಲಿ ಎಲ್ಲ ರೀತಿಯಿಂದ ಭಾಳ ಅತ್ಯಂತ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಈ ಕಾರ್ತಿಕ ನೋಡ್ತಾ ಇದ್ದರೆ ಭಾಳ ಅತ್ಯಂತ ಸಂತೋಷವಾಗ್ತಾಯಿದೆ. ಇಲ್ಲಿ ಭಾಳ ಪುರಾಣ ಪ್ರಸಿದ್ಧ, ಭಾಳ ಅತಿಯ ಭಾಳ ಶಕ್ತಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಎಲ್ಲ ಭಕ್ತರು ಬಂದು ಭೇಟಿ ಕೊಟ್ಟು ತಮ್ಮೆಲ್ಲ ರೀತಿಯಿಂದ ಸೇವಾ ಕಾರ್ಯಗಳು ನೆರವೇರಿಸಬೇಕಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ಒಂದು ಏನಂತಂದರೆ, ಇವತ್ತಿನ ದಿನ ಶ್ರೀ ಮಳಮೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಹಮ್ಮಿಕೊಂಡಿದ್ದು. ಸೊ ಸಹಸ್ರ ಸಂಖ್ಯೆಯಲ್ಲಿ ಜನ ಪಾಲ್ಗೊಂಡಿದ್ದಾರೆ. ಸೊ ನಗರದ ಭಾಗದಿಂದ ಬಂದಿದ್ದಾರೆ, ಸುತ್ತಮುತ್ತ ಗ್ರಾಮೀಣ ಭಾಗದಿಂದ ಬಂದಿದ್ದಾರೆ. ಸೊ ಇವತ್ತಿನ ಸ್ಪೆಷಲ್ ಏನಂತಂದರೆ, ಇವತ್ತಿನ ದಿವಸ ಏನೈತಿ, ಬೆಳಗ್ಗೆ ಎಲ್ಲ ಇದ್ರದ್ದಾಗಿರುತ್ತೆ, ಅಭಿಷೇಕ ಅವೆಲ್ಲ ಪ್ರಸಾದ ಆಗಿರುತ್ತೆ.
ವಿಶೇಷ ಪೂಜೆ. ಹ್ಞೂ ಸರ್.
ಅದಾದ ನಂತರ ಇವಾಗ ಎಲ್ಲ ದೀಪಗಳನ್ನು ಹಚ್ಚಿ, ಸೊ ಎಲ್ಲ ಮಳೆಮಲ್ಲೇಶ್ವರ ದೇವಸ್ಥಾನಕ್ಕೆ ಇದು ಮಾಡಿಕೊಂಡು ಆರತಿ ಎಲ್ಲ ಪೂಜೆ ಎಲ್ಲ ಆದ ತಕ್ಷಣ ಪ್ರಸಾದದ ಸೇವೆ ಇರುತ್ತೆ. ಸೊ ಎಲ್ಲ ಭಕ್ತಾದಿಗಳು ಬಂದಂಥವ್ರು ಎಲ್ಲರೂ ಪ್ರಸಾದ ಸೇವೆ ಮಾಡ್ಕೊಂಡು ಹೋಗ್ಬೇಕಂತಂದು ಕೇಳ್ಕೊತಾ ಇದ್ದೀನಿ.
ಕುರುಗೋಡಿನ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದ್ದು, ಭಕ್ತಾದಿಗಳು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಕಾರ್ತಿಕ ಮಾಸದ ಅಂಗವಾಗಿ Ballari ಜಿಲ್ಲೆಯ ಕುರುಗೋಡಿನ ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ, ವಿಶೇಷ ಪೂಜಾ ವಿಧಿವಿಧಾನಗಳು ಜರುಗಿದವು. ದೊಡ್ಡಬಸವೇಶ್ವರ ದೇವಸ್ಥಾನದಿಂದ ನೀಲಕಂಠೇಶ್ವರ ದೇವಸ್ಥಾನದವರೆಗೆ ಗಂಗಿಸ್ಥಳ ಮೆರವಣಿಗೆ ಜರುಗಿತು. ಭಕ್ತರು ಬೆಳಿಗ್ಗೆಯಿಂದ ದೇವಸ್ಥಾನಕ್ಕೆ ಭೇಟಿ ನೀಡಿ ಹೂವು, ಹಣ್ಣು, ಕಾಯಿ ಸಮರ್ಪಿಸಿ ನೀಲಕಂಠೇಶ್ವರ ಸ್ವಾಮಿ ದರ್ಶನ ಪಡೆದು ಪುನೀತರಾದರು. ಸಂಜೆ ಕಾರ್ತಿಕೋತ್ಸವದ ಅಂಗವಾಗಿ ನೀಲಕಂಠೇಶ್ವರ ಉತ್ಸವ ಮೂರ್ತಿ ಮೆರವಣಿಗೆ ಜರುಗಿತು. ದೇವಸ್ಥಾನದ ಆವರಣದಿಂದ ಪ್ರಾರಂಭಗೊಂಡ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು.
ಮೆರವಣಿಗೆ ಸಾಗಿದ ರಸ್ತೆಯುದ್ದಕ್ಕೂ ನೆರೆದಿದ್ದ ಜನರು ಉತ್ಸವ ಮೂರ್ತಿ ಸಮೀಪ ದರ್ಶನ ಪಡೆದು ಜಯಕಾರ ಕೂಗಿದರು. ಸುಮಂಗಳೆಯರ ಕಳಸ, ನಂದಿಧ್ವಜ, ಪೂರ್ಣಕುಂಭ, ಸಮಾಳ, ರಾಮ್ಡೋಲ್, ತಾಶಾರಾಮ್ಡೋಲ್, ಮಹಿಳೆಯರ ಕೋಲಾಟ, ಮಂಗಳವಾದ್ಯ ಹಾಗೂ ಚಿಕ್ಕ ಮಕ್ಕಳು ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಭರತನಾಟ್ಯದಲ್ಲಿ ಭಾಗವಹಿಸಿ ಮೆರವಣಿಗೆಯ ಮೆರುಗು ಹೆಚ್ಚಿಸಿತ್ತು. ಮೆರವಣಿಗೆಯಲ್ಲಿ ಕುರುಹಿನ ಶೆಟ್ಟಿ ಸಮಾಜದ ನೂರಾರು ಜನರು ಭಾಗವಹಿಸಿದ್ದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೂ ತಲುಪಿಸುವಂತಹ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಆಯೋಜಿಸಲಾಗಿದೆ ಎಂದು ವಿಧಾನ ಪರಿಷತ್ ಶಾಸಕ ವೈಎಂ ಸತೀಶ್ ತಿಳಿಸಿದರು. ಬಳ್ಳಾರಿಯ ಕೆಬಿ ವೃತ್ತದ ಕೆಬಿ ಅತಿಥಿ ಗೃಹ ಆವರಣದಲ್ಲಿ ಕೆನರಾ ಬ್ಯಾಂಕ್ ಹಾಗೂ ಭಾರತೀಯ ಸ್ಟೇಟ್ ಬ್ಯಾಂಕ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿ ವಿಧಾನ ಪರಿಷತ್ ಶಾಸಕ ವೈಎಂ ಸತೀಶ್ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಪಡೆದುಕೊಂಡು ಅವುಗಳ ಲಾಭ ಪಡೆದುಕೊಳ್ಳಬೇಕು ಎಂದರು.
ಒಂದನೇದು, ನಾವು ಈಗ ಆ ಪ್ಲೆಡ್ಜ್ ತಗೊಂಡ್ವಿ. ಆ ಪ್ಲೆಡ್ಜಲ್ಲಿ ಏನು ಹೇಳ್ತದೆ? 2047 ಅಷ್ಟೊತ್ತಿಗೆ ನಮ್ಮ ದೇಶ ಭಾರತನ ಅಭಿವೃದ್ಧಿಯಾಗಿ ಡೆವಲಪ್ಡ್ ಕಂಟ್ರಿ, ಅಂದರೆ ಆ ಅಭಿವೃದ್ಧಿ ಹೊಂದಿದ ದೇಶ ಆಗ್ಬೇಕಂತ ನಾವೊಂದು ಪ್ರತಿಜ್ಞೆ ತಗೊಂಡಿದ್ದೀವಿ. ಇದು ಎದಕ್ಕೆ ಬಂದಿದೆ ಅಂದರೆ, ನಮ್ಮ ಪ್ರಧಾನಿಯವರು, ನಮ್ಮ ಸರ್ಕಾರ ಏನೇನು ವೆಲ್ಫೇರ್ ಸ್ಕೀಮ್ಸ್ ಇದ್ದಾವೆ ಜನರಿಗೆ, ಅದು ತಿಳಿಸ್ಲಿಕ್ಕೆ ಬಂದಿದೆ ಒಂದನೇದು ಅದರಲ್ಲಿ. ಎರಡನೇದು, ನಿಮಗೆ ಎಲಿಜಿಬಲ್ ಇದ್ದರೆ ಯಾವ್ದಾರ ವೆಲ್ಫೇರ್ ಸ್ಕೀಮಲ್ಲಿ, ಅದರಲ್ಲಿ ಇಮ್ಮಿಡಿಯೇಟಾಗಿ ಎನ್ರೋಲ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಇದೆ. ವೆಲ್ಫೇರ್ ಸ್ಕೀಮ್ ಸುಮಾರು ಇದ್ದಾವೆ, ಈ ಬುಕ್ಕೇ ಇದೆ ಒಂದು, ಅಷ್ಟು ವೆಲ್ಫೇರ್ ಸ್ಕೀಮ್ ಇದೆ. ನಿಮಗೆ ಯಾವ್ದಾರು ಎಲಿಜಿಬಲ್ ಆದರೆ, ನೀವು ಅದನ್ನ ವೆಲ್ಫೇರ್ ಸ್ಕೀಮಲ್ಲಿ ತಗೊಂಡಿಲ್ಲ ಅಂದರೆ ಬೆನಿಫಿಟ್ಟು, ನೀವು ದಯವಿಟ್ಟು ಇಮ್ಮಿಡಿಯೇಟ್ ಆನ್ the spot ನೀವು ರಿಜಿಸ್ಟ್ರೇಷನ್ ಮಾಡಿ ನೀವು ಆ ಬೆನಿಫಿಟ್ ಸ್ಕೀಮಿಂದು ಲಾಭ ತಗೊಳ್ರಿ ಅಂತ ಈ ಗ್ಯಾರಂಟಿ ಈ ಗಾಡಿ ಬಂದಿದೆ, ವಿಕಸಿತ ಭಾರತ ಗಾಡಿ ಬಂದಿದೆ.
ಪಾಲಿಕೆಯ ಸದಸ್ಯೆ ಸುರೇಖಾ ಮಲ್ಲನಗೌಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕೇಂದ್ರ ಸರ್ಕಾರ ನಾಗರಿಕರ ಅಭಿವೃದ್ಧಿಗೆ ನೂರಾರು ಯೋಜನೆಗಳನ್ನು ರೂಪಿಸಿದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ನಾಗರಿಕರಿಗೂ ತಲುಪಿಸುವುದೇ ಕೇಂದ್ರ ಸರ್ಕಾರದ ಗುರಿಯಾಗಿದೆ. ಅರ್ಹರು ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ಪಡೆದುಕೊಂಡು ವಿಕಸಿತರಾಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ 2024ರ ಕ್ಯಾಲೆಂಡರ್ ಗಣ್ಯರಿಂದ ಬಿಡುಗಡೆಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ಕುರಿತ ಕಿರು ಪುಸ್ತಕಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತ G Khaleel Sab, SBI RBO Maheshwar Rao, SBI Ballari ಶಾಖೆಯ ಮುಖ್ಯಸ್ಥ ರಾಜೇಶ್ ನೀಲಶಂಕರ್, ಎಫ್ಎಲ್ಸಿ ದಿನೇಶ್ ಕುಮಾರ್, ಕೇಂದ್ರ ಸಂವಹನ ಇಲಾಖೆಯ ರಾಮಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.